ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಮದಲಿಂಗನಾಳ ಗ್ರಾಮದಲ್ಲಿ ಕೆಲವು ದಿನಗಳ ಹಿಂದೆ ಹತ್ತೊಂಬತ್ತು ವರ್ಷದ ಭೀಮಣ್ಣ ಮಾದರ ಎಂಬ ಯುವಕನನ್ನು ಕೊಲೆ ಮಾಡಿ ನದಿಗೆ ಎಸೆದಿರುವ ಘಟನೆ ನಡೆದಿತ್ತು. ಕುಟುಂಬಸ್ಥರ ಅಳಲು ಮುಗಿಲು ಮುಟ್ಟಿದ್ದು, ಹೆತ್ತ ತಾಯಿಗೆ ಇದ್ದ ಒಬ್ಬ ಮಗನನ್ನು ಕಳೆದುಕೊಂಡು ತಾಯಿ ಕೂಡ ಇದ್ದು ಸತ್ತಂತೆಯಾಗಿದೆ. ಇಂದು ಗ್ರಾಮಕ್ಕೆ ಭೇಟಿ ನೀಡಿದ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ ಅವರು ಭೇಟಿ ನೀಡಿ ಪೊಲೀಸ್ ಅಧಿಕಾರಿಗಳಿಗೆ ಘಟನೆ ನಡೆದು ಒಂದು ತಿಂಗಳು ಆಗಿದೆ, ಯಾವ ರೀತಿ ತನಿಖೆ ಮಾಡಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಎಂದು ಪೊಲೀಸ್ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಬೇಜವಾಬ್ದಾರಿಯಿಂದ ಕೆಲಸ ಮಾಡಬೇಡಿ, ತಕ್ಷಣ ಚುರುಕಾದ ತನಿಖೆ ನಡೆಸಿ ಕೊಲೆಗೆ ಕಾರಣವಾದವರನ್ನು ಬಂಧಿಸಬೇಕೆಂದು ಖಡಕ್ ಎಚ್ಚರಿಕೆ ನೀಡಿದರು. ಕಾಂಗ್ರೆಸ್ ಮುಖಂಡರುಗಳಾದ ರವಿಚಂದ್ರ ಆನಂದ್ ಸಾಹುಕಾರ, ಸಿದ್ದಣ್ಣಗೌಡ ಹಂದ್ರಾಳ್, ಎಂಕೋಬಾ ಸಾಹುಕಾರ್ ಇನ್ನು ಅನೇಕ ಮುಖಂಡರುಗಳು ಕುಟುಂಬದವರೊಂದಿಗೆ ಚರ್ಚಿಸಿ ಕೂಡಲೇ ನಿಮಗೆ ನ್ಯಾಯ ದೊರಕಿಸಿ ಕೊಡುತ್ತೇವೆ ಎಂದು ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕರಾದ ರಾಜವೇಣುಗೋಪಾಲ್ ನಾಯಕ, ಎಂಕೋಬಾ ಸಾಹುಕಾರ್, ರವಿಚಂದ್ರ ಆನಂದ್ ಸಾಹುಕಾರ, ನಿಂಗರಾಜ್ ಎಸ್ ಬಾಚಿಮಟ್ಟಿ, ಮದಲಿಂಗನಾಳ ಗ್ರಾಮಸ್ಥರು, ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಬಂದರು ಅವರು ಬಂದು ನಮಗೆ ಸಾಂತ್ವನ ಹೇಳಿ ಅದು ಕೂಡಲೇ ಎಲ್ಲರಿಗೆ ಮಾತಾಡ್ತೀನಿ, ಸಿ ಪಿ ಅವ್ರಿಗೆ ಮಾತಾಡ್ತೀನಿ, ಎಮ್ ಎಲ್ ಸಾಹೇಬ್ರಿಗೆ ಮಾತಾಡ್ತೀನಿ, ಮಾತಾಡಿ ಕೂಡಲೇ ಅದನ್ನು ನ್ಯಾಯ ದೊರಕಿಸಿ ಕೊಡುವಂಥ ಒಂದು ಮಾತು ಭರವಸೆ ಕೊಟ್ಟಿದ್ದಾರೆ. ದಯವಿಟ್ಟು ನಮ್ಗೆ ಒಂದು ನ್ಯಾಯ ಕೊಡಿಸ್ರಿ ಅಂತ ಕೇಳ್ಕೊಳ್ಳೋದು ಇಷ್ಟೇ ರೀ, ನಾವು ಮತ್ತೇನಿಲ್ಲ.
ಆಯ್ತು ಆಯ್ತು.
ಎನ್ಕ್ವೈರಿ ಮಾಡಕತ್ತೀವಿ, ಎಲ್ಲರನ್ನೂ ಕರೆಸ್ತೀವಿ, ಎಲ್ಲರನ್ನೂ ಟ್ರ್ಯಾಕ್ ಮಾಡಿ ಇದು ಮಾಡ್ತೀವಿ, ಸಿ ಡಿ ಆರ್ ತೆಗ್ದೀವಿ ಅಂತ ಹೇಳಿದ್ರು.
ಅಂದರೆ ನಾಳೆ ಏನಾರು ಮತ್ತೆ ಎನ್ಕ್ವೈರಿ ಮಾಡ್ತಾರೇನು ರೀ?
ಅದೇ ನೋಡ್ಬೇಕ್ರಿ, ಅವ್ರು ಏನೋ ಸಾಹೇಬ್ರು ಬರ್ತಾರೋ ಏನೋ, ಸಿ ಪಿ ಐ ಸಾಹೇಬ್ರು ಇಲ್ಲಿಗೆ ಬಂದು ನಮ್ಮನ್ನ ಎನ್ಕ್ವೈರಿ ಮಾಡಿ.
ಹಾಂ, ಮತ್ತೆ ನೀವೇನಾದರೂ ಸ್ಟೇಷನ್ಗೆ ಹೋಗಿದ್ದೀರಾ ಇದ್ರ ಬಗ್ಗೆ ವಿಚಾರವಾಗಿ?
ಹೌದು, ಅದೇ ಹೋಗ್ತಾ ಇರ್ತೀವಿ ಅವಾಗ ಅವಾಗ, ನಾವು ಮಾಡ್ತೀವಪ್ಪ, ನೀವೇನು ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ ಅಷ್ಟೇ ಅವರು.
ಇದು ಇವತ್ತುವರೆಗೆ ಯಾವುದೂ ಮಾಹಿತಿ ಕೊಟ್ಟಿಲ್ಲ ಇನ್ನೂ?
ಏನು ಎಂಥದ್ದು ಯಾವುದೇ ರೀತಿಯಾದ ಮಾಹಿತಿ ಕೊಟ್ಟಿಲ್ಲ. ನಮ್ಮನ್ನ ಬಂದು ನಮ್ಮನ್ನ ಕೇಳ್ತಾರೆ ವಾಪಸ್ ವಾಪಸ್ ಅವರು.
ನಿಮ್ಮ ಹೆಸ್ರು ಏನಂತ ರೀ?
ಚನ್ನಬಸಪ್ಪ ಅಂತ. ಸಿ ಪಿ ಐ ಸಾಹೇಬ್ರನ್ನ ವಿಚಾರಿಸಿದ್ರು. ಸಿ ಪಿ ಐ ಸಾಹೇಬ್ರು ಹೇಳಿದ್ರು, ಎಲ್ಲ ಸಿ ಡಿ ಆರ್ ಹಾಕಿ ಎಲ್ಲ ನಂಬರ್ಗಳು ಕಲೆಕ್ಟ್ ಮಾಡೀವ್ರಿ, ಎಲ್ಲ ಎನ್ಕ್ವೈರಿ ಮಾಡಕತ್ತೀವಿ, ಅದಾದಮೇಲೆ ನೋಡೋಣ ಒಂದು ಫೈನಲ್ ಅಂತಕ್ಕೆ ಬರುತ್ತೆ ಅಂತ ಹೇಳಿದ್ರು. ಯಾಕ್ರೆ ಒಂದು ತಿಂಗಳ ಗಟ ಏನು ಮಾಡಿದ್ರಿ ನೀವು? ಒಂದು ತಿಂಗಳಾಯ್ತು ಈಗ. ಕೂಡಲೇ ಅದು ಏನಂತ ಯಾರು ಆರೋಪಿನ ಅರೆಸ್ಟ್ ಮಾಡ್ರಿ, ಅರೆಸ್ಟ್ ಮಾಡ್ರಿ, ಸರಿಯಾದ ಕ್ರಮ ತಗೊಂಡು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ರಿ ಅಂತ ಹೇಳಿದ್ರು ಸಾಹೇಬ್ರು.
ಎಮ್ ಎಲ್ ಸಾಬ್ ಬಂದ್ರಿ?
ಎಮ್ ಎಲ್ ಸಾಹೇಬ್ ಬಂದಿದ್ರು.
ಯಾರ್ಯಾರು ಬಂದಿದ್ರು ರೀ?
ಅದೇ ವೇಣುಗೋಪಾಲ್ ಸಾಹೇಬರು, ಎಮ್ ಎಲ್ ಸಾಹೇಬರು, ಆಮೇಲೆ ಅವರು ಅವ್ರ ಜೊತೆಗೆ ಇರೋ ನಿಂಗರಾಜ್ ಬಾಚಮಠ ಸಾಹೇಬರು, ಆಮೇಲೆ ಅವರು ವೆಂಕೂರ್ ಸಾಹೇಬರು, ಸುಮಾರು ಜನ ಬಂದಿದ್ರು.
ಅಂದರೆ ಡಿ ಎಸ್ ಪಿ ಯಾವ ಥರ ಅವ್ರಿಗೆ ಹೇಳಿಕೆ ಕೊಟ್ಟರು ಅವರು?
ಅವ್ರು ಡಿ ವೈ ಎಸ್ ಪಿ ಹೇಳಿಕೆ ಕೊಟ್ಟದಂತಂದ್ರೆ ಅದೇ ಸಿ ಡಿ ಆರ್ ಹಾಕಿವ್ರಿ. ಆ ಹುಡುಗ ಯಾವತ್ತಿಂದ ಮಿಸ್ ಆದ ಅವತ್ತಿನಿಂದ ಸಿ ಡಿ ಆರ್ ಹಾಕಿವಿ, ಸುಮಾರು ನಂಬರ್ಗಳು ಕಲೆಕ್ಟ್ ಮಾಡ್ಕೊಂಡಿವಿ, ಎಲ್ಲರೂ ವಿಚಾರ್ಸಕತ್ತೀವಿ, ಎಲ್ಲರನ್ನೂ ಎನ್ಕ್ವೈರಿ ಮಾಡಕತ್ತೀವಿ ಅಂತ ಹೇಳಿದ್ರು.